ನಮ್ಮ ಶಾಲೆಯಲ್ಲಿ ಈ ಶಾಲಿನ ಶಾಲಾ ಸಂಸತ್ ರಚನೆಯನ್ನು ಹಮ್ಮಿಕೊಂಡಿದ್ದು. ಇದು ಯಾಕೆ ಮುಂದೆ ನೀವು ಸಮಾಜದಲ್ಲಿ ಇರುವುದರಿಂದ ಈ ಸಮಾಜದಲ್ಲಿ ಯಾವ ರೀತಿಯಾದಂಥ ಈ ಸಂಸತ್ ರಚನೆಯನ್ನು ಮಾಡ್ತಾರೆ, ಅದು ನಿಮಗೆ ಈ ಹಂತದಾಗ ಗೊತ್ತಿರಬೇಕು. ಸಮಾಜದಲ್ಲಿ ಈಗಾಗಲೇ ನಿಮಗೆ ಪಾಠದೊಳಗೆ ಐತಿ, ಸಂಸತ್ ಅಂದ್ರೆ ಏನು, ಸಂಸತ್ ಮಾಡ್ತಾರೆ, MLA ಅಂದ್ರೇನು, ತಾಲೂಕಾ ಪಂಚಾಯತಿ, ಗ್ರಾಮ ಪಂಚಾಯತಿ ಇವ್ರ ಬಗ್ಗೆ ಎಲ್ಲನೂ ನಿಮ್ಮ ಸಮಾಜದಲ್ಲಿ 8th 9th 10th ಕ್ಲಾಸ್ನಾಗ ಬರ್ತೈತೆ. ಆದ್ರೆ ಪ್ರಾಕ್ಟಿಕಲಿ ಆಗಿ ನೀವ ಆ ಹುದ್ದೆಗಳನ್ನು ಅಲಂಕರಿಸಿದಾಗ ನಿಮ್ಮಲ್ಲಿ ಏನಾಗ್ತೈತಿ ಅಂತಂದ್ರೆ ಜವಾಬ್ದಾರಿ ನಿರೂಪಣೆ ಮಾಡಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಂದ್ರೆ ಈ ಸಮಾಜದಲ್ಲಿ ನನ್ನ ಕರ್ತವ್ಯ ಏನು, ನಾನು ಏನು ಮಾಡಬೇಕು, ಒಂದು ನೆನ್ಪಿಟ್ಕೋರಿ. ನಿಮ್ದೇನೋ ಒಂದು 16 ವರ್ಷದವರೆಗೆ ಮಾತ್ರ ಬೌದ್ಧಿಕ ಬೆಳವಣಿಗೆ ಆಗ್ತದೆ. 99% ನಿಮ್ದು 16 ಇಯರ್ಸ್ ಮಟ್ಟ ಮ್ಯಾಕ್ಸಿಮಮ್ ಬೆಳವಣಿಗೆ ಆಗ್ತದೆ. ಆಮೇಲೆ ಹೆಂಗಂತ ನಿಮ್ಮ ಪಾಯ ಈ ರಚನೆ ಮಾಡಲಿಕ್ಕೆ ಕೊಟ್ಟಾರ ಅಂತಂದ್ರೆ ಸಮಾಜದ ಏನು ಕಷ್ಟ ಆಗ್ತಾವ, ಕರ್ತವ್ಯಗಳನ್ನು ಮತ್ತು ಆ ರೀತಿ ಅದಕ್ಕೆ.